ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Anamika. Welcome to episode 3 of Tech News in Kannada. ಇವತ್ತಿನ ಫಸ್ಟ್ ನ್ಯೂಸ್ ಬಂದು ಯೂಟ್ಯೂಬ್ ಇಂದ. ಯೂಟ್ಯೂಬ್ ಅವರು ಪ್ರೀಮಿಯಂ ಲೈಟ್ ಅಂತ ಹೊಸ ಪ್ಲಾನ್ ನ ಲಾಂಚ್ ಮಾಡಿದ್ದಾರೆ. ಆ ಪ್ಲಾನ್ 89 ರುಪೀಸ್ಗೆ ಲಾಂಚ್ ಮಾಡಿದ್ದಾರೆ. ಸೊ ಇದಾಗಲೇ US ಅಲ್ಲಿ ಲಾಂಚ್ ಆಗಿದೆ. US ಅಲ್ಲಿ ಯೂಸರ್ಸ್ ಮಿಕ್ಸ್ಡ್ ರಿವ್ಯೂಸ್ ನ ಕೊಟ್ಟಿದ್ದಾರೆ. ಸೊ ಈ ಇಂಡಿಯಾದಲ್ಲಿ ಈ ಪ್ಲಾನ್ ಪ್ರೀಮಿಯಂಗೂ ಪ್ರೀಮಿಯಂ ಲೈಟ್ಗೂ ವ್ಯತ್ಯಾಸ ಏನಂದ್ರೆ, ಪ್ರೀಮಿಯಂ ಲೈಟಲ್ಲಿ ನೀವು ಸ್ಕ್ರಿಪ್ಟೆಡ್ ಡ್ರಾಮಾಸ್ ಅಥವಾ ಪಾಡ್ಕ್ಯಾಸ್ಟ್ ಅಥವಾ ನಿಮ್ಮ ಫೇವ್ರೆಟ್ ಗೇಮಿಂಗ್ ಲೈವ್ ಸ್ಟ್ರೀಮ್ಸ್ನ ಫ್ರೀಯಾಗಿ, ಆ್ಯಡ್ ಫ್ರೀ ಆಗಿ ನೋಡ್ಬೋದು. ಸೊ ನಿಮಗೆ YT shorts ಆಗಲಿ, YT music ಆಗಲಿ, ಇದಕ್ಕಿಂತ ಮುಂಚೆ ಆ್ಯಡ್ಸ್ ಹೇಗೆ ಬರ್ತಿತ್ತೋ ಈಗಲೂ ಹಾಗೆ ಬರುತ್ತೆ. ಸೊ ನಿಮಗೆ ಅದರಲ್ಲೂ ಆ್ಯಡ್ಸ್ ಬೇಡ ಅಂದರೆ ನೀವು ಫುಲ್ ಫ್ಲೆಡ್ಜ್ ಪ್ರೀಮಿಯಂ ವರ್ಷನ್ ತೊಗೊಬೇಕಾಗುತ್ತೆ. ಸೊ ಅದು ಇವತ್ತಿನ ಯೂಟ್ಯೂಬ್ ನ್ಯೂಸ್. ನೆಕ್ಸ್ಟ್ ನ್ಯೂಸ್ ಬಂದು ರಿಯಲ್ಮಿಯಿಂದ. ರಿಯಲ್ಮಿ ಅವರು ಗೇಮ್ ಆಫ್ ಥ್ರೋನ್ಸ್ ಎಡಿಷನ್ ಫೋನ್ನ ರಿಲೀಸ್ ಮಾಡ್ತಾರೆ. ಎಸ್, ನೀವು GOT fan ಆದರೆ ಇದು ನಿಮಗೆ ಸ್ಪೆಷಲ್ ಫೋನ್ ಅಂತಾನೆ ಹೇಳ್ಬೋದು. GOT maker ಜೊತೆ ಕೊಲಾಬ್ರೇಟ್ ಆಗಿ ಫೋನ್ನ ತರ್ತಿದ್ದಾರೆ. ಈ ಫೋನ್ ಮೋಸ್ಟ್ಲಿ ನಾವು ಮಿಡ್ ಆಫ್ ಅಕ್ಟೋಬರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇಂಡಿಯಾದಲ್ಲಿ. ಸೊ ಗೆಸ್ what, ಇದು ಸ್ಪೆಷಲ್ ಪ್ಯಾಕೇಜಿಂಗ್ ಜೊತೆ ಕೂಡ ಬರ್ತಿದೆ. ಗೆಸ್ ಮಾಡಿ. ಎಸ್, ನೀವು ಗೆಸ್ ಮಾಡಿದ್ದೇನೆ. ಯಾವ ಗಿಫ್ಟ್ ಬಾಕ್ಸ್ ಅಲ್ಲಿ ಬರ್ತಿದೆ ಅಂದ್ರೆ dragon egg theme wooden box ಜೊತೆ ಬರ್ತಿದೆ. ಇದು ತುಂಬಾನೇ ಎಕ್ಸೈಟಿಂಗ್ ಅಂತಾನೆ ಹೇಳ್ಬೋದು. ಸೊ ನಾನು ಕೂಡ ವೇಟಿಂಗ್. ಇದು ಬಂದು ನಮಗೆ ಸೇಮ್ ಸ್ಪೆಸಿಫಿಕೇಶನ್ಸ್ ಜೊತೆ ಬರ್ತಿದೆ. So just build and edition ಮಾತ್ರ ಚೇಂಜ್ ಆಗ್ತಿದೆ. So waiting. Next update ಬಂದು ವಿವೋ ಇಂದ. ವಿವೋ ಅವರು ಒರಿಜಿನ್ OS 6ನ ತರ್ತಿದ್ದಾರೆ. ಸೊ ಇದು ಬಂದು ಅಕ್ಟೋಬರ್ 15 ಇಂಡಿಯಾದಲ್ಲಿ ಲಾಂಚ್ ಆಗ್ತಿದೆ. ನೀವು ಇದನ್ನ Vivo flagship series or iQOO 12 13 ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈಗಾಗಲೇ ಬೀಟಾ ಪ್ರೋಗ್ರಾಮ್ ಎನ್ರೋಲ್ ಮಾಡ್ಕೊಳ್ಳೋ ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆ Vivo X200 series or iQOO 13 phone ಇದ್ದರೆ ನೀವು ಇದು ಬೀಟಾ ಪ್ರೋಗ್ರಾಮಲ್ಲಿ ಎನ್ರೋಲ್ ಆಗ್ಬೋದು. ಆ ಪ್ರೊಸೆಸ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ನೀವು ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿದ್ರೆ ನೀವು ಬೀಟಾ ಪ್ರೋಗ್ರಾಮ್ಗೆ ಎನ್ರೋಲ್ ಆಗ್ತೀರಾ. ಸೊ ನನ್ನ ಸಜೆಷನ್ ಬಂದು ನೀವು ಒಂದು 15 ಡೇಸ್ ವೆಯ್ಟ್ ಮಾಡಿದ್ರೆ ನಿಮಗೆ ಸ್ಟೇಬಲ್ ವರ್ಷನೇ ಬರುತ್ತೆ. ಸೊ ಈಗ ಬೀಟಾ ಪ್ರೋಗ್ರಾಮಲ್ಲಿ ತುಂಬಾನೇ ಬಗ್ಸ್ ಇರ್ತವೆ. ಸೊ ಸ್ಟೇಬಲ್ ವರ್ಷನ್ಗೋಸ್ಕರ ವೆಯ್ಟ್ ಮಾಡಿ, ಅದೇ ಬೆಟರ್. ನೆಕ್ಸ್ಟ್ ಅಪ್ಡೇಟ್ ಬಂದು BSNL ಇಂದ. BSNL ಅವರು ಸುಮಾರು 98,000 ಟವರ್ಸ್, 4G towers ಇಂಡಿಯಾದಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಇನ್ನೊಂದು 6 ಮಂತ್ ಟಾರ್ಗೆಟ್ ಕೊಟ್ಟು ನಾವು 5G ಮೇಲೂ ವರ್ಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇದು ಬಂದು ಫಸ್ಟ್ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ತೊಗೊಂಬರ್ತಿದ್ದಾರೆ. ಸೊ ಬ್ಯಾಂಗ್ಳೂರ್, ಚೆನ್ನೈ, ಡೆಲ್ಲಿ ಈ ಥರ ಸಿಟೀಸಲ್ಲಿ ತೊಗೊಂಬರ್ತಿದ್ದಾರೆ ಫಸ್ಟು. ಈಗಾಗಲೇ ಕೇರಳದಲ್ಲಿ eSIM services ಕೂಡ ಲಾಂಚ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಂದು 5G ಮೇಲೆ ವರ್ಕ್ ಮಾಡ್ತಿದ್ದಾರೆ. ಸೊ ಏರ್ಟೆಲ್, ಜಿಯೋ ರೀಚಾರ್ಜ್ ಪ್ಲಾನ್ಸ್ ಎಲ್ಲ ಜಾಸ್ತಿ ಮಾಡ್ತಾರೆ. ಸೊ BSNL ಬಂದರೆ ತುಂಬ ಒಳ್ಳೆಯದು. ಅದರಲ್ಲಿ ಪ್ರೈಸಸ್ಸು ಕಮ್ಮಿ, ಪ್ಲಸ್ ಆಫರ್ಸು ತುಂಬ ಜಾಸ್ತಿ ಇರುತ್ತೆ. ಸೊ 5G network connectivity ಬಂದರೆ ಜನರು ತುಂಬ ಹ್ಯಾಪಿ. ನೆಕ್ಸ್ಟ್ ಅಪ್ಡೇಟ್ ಬಂದು ಒನ್ ಪ್ಲಸ್ ಇಂದ. ಒನ್ ಪ್ಲಸ್ ಅವರು ಒನ್ ಪ್ಲಸ್ 15 ಟೀಸರ್ ರಿಲೀಸ್ ಮಾಡಿದ್ದಾರೆ. ಸೊ ಇದು ಬಂದು ನೋಡೋಕ್ಕೆ ಒನ್ ಪ್ಲಸ್ 13S ಥರನೇ ಕಾಣಿಸ್ತಿದೆ. ಮೇನ್ಲಿ ಗೇಮಿಂಗ್ ಮೇಲೆ ಫೋಕಸ್ ಮಾಡಿದ್ದಾರೆ ಈ ಸರಿ. ಒನ್ ಪ್ಲಸ್ 15ನ ಗೇಮಿಂಗ್ಗೋಸ್ಕರ ಅಂತಾನೆ ತರ್ತಿದ್ದಾರೆ. ಸೊ ನಿಮಗೆ ಕೈಯಲ್ಲಿ ಹೋಲ್ಡ್ ಮಾಡೋಕ್ಕೆ ಕ್ಯಾಮ್ರಾ ಮಾಡ್ಯೂಲ್ ಏನು ಅಡ್ಡ ಬರಲ್ಲ. ಸೊ ಗೇಮಿಂಗ್ಗೋಸ್ಕರ ಅಂತ ಬಿಲ್ಡ್ ಮೆಟೀರಿಯಲ್ನ ಕೂಡ ಚೇಂಜ್ ಮಾಡಿದ್ದಾರೆ. ಈ ಸಲ ಏರೋಸ್ಪೇಸ್ ಗ್ರೇಡ್ ನ್ಯಾನೋ ಸೆರಾಮಿಕ್ ಮೆಟಲ್ನ ಯೂಸ್ ಮಾಡಿದ್ದಾರೆ. ಸೊ ಇವರು ಹೇಳೋ ಪ್ರಕಾರ 134% ಟೈಟಾನಿಯಮ್ಗಿಂತ ಹಾರ್ಡ್ ಇರುತ್ತೆ ಅಂತೆ ಮೆಟೀರಿಯಲ್. ಸೊ ಈ ಸಲ ಫುಲ್ ಗೇಮಿಂಗ್ ಆ್ಯಂಡ್ ಬಿಲ್ಡ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ.
ಒನ್ ಪ್ಲಸ್ ಅವರು. ಸೊ ನೋಡೋಣ ಹೇಗಿರುತ್ತೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಬಂದು ರಿಯಲ್ಮಿಯಿಂದ. ರಿಯಲ್ಮಿ GT 8 Pro ಅಲ್ಲಿ 3 ಡಿಫ್ರೆಂಟ್ ಕ್ಯಾಮ್ರಾ ಮಾಡ್ಯೂಲ್ಸ್ ಬರ್ತಿದೆ. ಸೊ ನಿಮಗೆ ಯಾವ ಕ್ಯಾಮ್ರಾ ಮಾಡ್ಯೂಲ್ ಬೇಕೋ ನೀವು ಚೂಸ್ ಮಾಡ್ಕೋಬೋದು. ಸೊ ಒಂದು ಬಂದು ರೌಂಡ್ ಆಗಿ ಬರ್ತಿದೆ, ಒಂದು ಸ್ಕ್ವೇರ್ ಆಗಿ ಬರ್ತಿದೆ. ಸೊ ಓವರ್ ಆಲ್ ಎಲ್ಲ ಮಾಡ್ಯೂಲ್ ರೋಬೋಟಿಕ್ ಫೀಲ್ ಆದರೆ ಕೊಡ್ತಿದೆ. ಸೊ ನಿಮ್ಮಿಷ್ಟ, ನಿಮಗೆ ಬೇಕಾದ ಕ್ಯಾಮ್ರಾ ಮಾಡ್ಯೂಲ್ನ ನೀವು ಚೂಸ್ ಮಾಡ್ಕೊಳ್ಳೋ ಆಪ್ಷನ್ ರಿಯಲ್ಮಿ ಈ ಸಲ ಕೊಡ್ತಿದೆ. ನೆಕ್ಸ್ಟ್ ಅಪ್ಡೇಟ್ ಬಂದು ಇನ್ಸ್ಟಾಗ್ರಾಮಿಂದ. ಇನ್ಸ್ಟಾಗ್ರಾಮ್ ಅವರು ಹೊಸ ಆಪ್ಷನ್ನ ತೊಗೊಂಬರ್ತಿದ್ದಾರೆ, ರೀಲ್ಸ್ ಫಸ್ಟ್ ಲೇಔಟ್ ಅಂತ. ಸೊ ಇದರಲ್ಲಿ ಏನಂದರೆ, ನಮ್ಗೆ ಇದಕ್ಕಿಂತ ಮುಂಚೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ನ್ಯೂಸ್ ಫೀಡ್ ಓಪನ್ ಆಗ್ತಿತ್ತು. ಸೊ ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಓಪನ್ ಆಗುತ್ತೆ. ಸೊ ಇದನ್ನ ತೊಗೊಂಬರೋಕ್ಕೆ ಕಾರಣ ಏನಂದರೆ, ಇನ್ಸ್ಟಾಗ್ರಾಮ್ ಡೇಟಾ ಪ್ರಕಾರ ಟೋಟಲ್ ಆಗಿ 4.5 ಬಿಲಿಯನ್ ರೀಲ್ಸ್ನ ಶೇರ್ ಮಾಡ್ತಿದಾರಂತೆ across Meta platforms. So Instagram DMsನ main source ಆಗಿ ಯೂಸ್ ಮಾಡ್ಕೋತಿದಾರಂತೆ. ಸೊ ಅದಕ್ಕಂತ ಈಗ ಈ ಆಪ್ಷನ್ನ ತೊಗೊಂಬರ್ತಿದ್ದಾರೆ. ಸೊ ಈ ಆಪ್ಷನಲ್ಲಿ ನಮಗೆ ನೀವು ಫಾಲೋ ಮಾಡೋರು ಯಾರಾದರೂ ಸ್ಟೋರಿ ಹಾಕಿದ್ರೆ ನಮಗೆ ಅಟ್ the top ಅಲ್ಲಿ ಕಾಣಿಸುತ್ತಂತೆ. ಸೊ ಇದನ್ನ ಆಗಲೇ ಯೂಸರ್ಸ್ಗೆ ಟೆಸ್ಟಿಂಗ್ಗೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಹೆಂಗೆ ಬರುತ್ತೆ, ಏನು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. ನೆಕ್ಸ್ಟ್ ನ್ಯೂಸ್ ಬಂದು EA ಗೇಮ್ಸಿಂದ. EA games private ಆಗ್ತಿದೆ. ಸೊ ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ Silver Lake, PIB of Saudi Arabia and Affinity ಅವರು ಪಾರ್ಟ್ನರ್ಸ್ ಆಗಿ $55 ಬಿಲಿಯನ್ ಡೀಲ್ನ ಫೈನಲೈಸ್ ಮಾಡಿದ್ದಾರೆ. ಸೊ EA ಗೇಮ್ಸಲ್ಲಿ ಯಾರ್ಯಾರು ಶೇರ್ ಹೋಲ್ಡರ್ಸ್ ಇರ್ತಾರೋ ಅವ್ರಿಗೆ $210 ಪರ್ ಶೇರ್ಗೆ ಡೀಲಿಂದ ಬರ್ತಿದೆ. So next EA Games future ಹೇಗಿರುತ್ತೆ ಅಂತ ನೋಡಬೇಕಾಗಿದೆ. ಸೊ ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ಅಪ್ಡೇಟ್ ಬಂದು ಓಪನ್ ಎ ಇಂದ. ಓಪನ್ ಎ ಅವರು ಈ ವರ್ಷ ನಡೆದ ಕ್ಯಾಲಿಫೋರ್ನಿಯಾ ಸೂಸೈಡ್ ಇನ್ಸಿಡೆಂಟ್ ಇಂದ ಹೊಸದಾಗಿ ಪೇರೆಂಟಲ್ ಕಂಟ್ರೋಲ್ಸ್ ಅಂತ ಹೊಸ ಆಪ್ಷನ್ ತೊಗೊಂಬಂದಿದ್ದಾರೆ. ಸೊ ಈ ಆಪ್ಷನ್ ಅಲ್ಲಿ ನಿಮ್ಮ ಮಕ್ಕಳು 18 or below ChatGPT use ಮಾಡಿದ್ರೆ, ಅವ್ರಿಗೆ ಅಕೌಂಟ್ ಇದ್ರೆ ಆ ಅಕೌಂಟ್ನ ನಿಮ್ಮ ChatGPT ಅಕೌಂಟ್ಗೆ ಕನೆಕ್ಟ್ ಮಾಡಿಕೊಂಡು ನಿಮಗೆ ಬೇಕಾದ ಕಂಟ್ರೋಲ್ಸ್ನ ಸೆಟ್ ಮಾಡ್ಕೋಬೋದು. ಸೊ ನೀವು ನಿಮ್ಮ ಮಕ್ಕಳು ಯಾವಾಗ ChatGPTನ ಯೂಸ್ ಮಾಡ್ಕೋಬೋದು ಅಂತ ಟೈಮಿಂಗ್ಸ್ನ ಸೆಟ್ ಮಾಡ್ಕೋಬೋದು. ಆ್ಯಂಡ್ ಅಗೇನ್ ನಿಮ್ಮ ಮಕ್ಕಳಿಗೆ ಇಮೇಜ್ ಜನ್ರೇಷನ್ ಆಪ್ಷನ್ನ ಆಫ್ ಮಾಡ್ಕೋಬೋದು. ನಿಮ್ಮ ಮಕ್ಕಳು ಚಾಟ್ ಮಾಡೋದು ChatGPT model ಟ್ರೈನಿಂಗ್ಗೆ ಟ್ರೈನ್ ಮಾಡೋ ಆಪ್ಷನ್ನ ಕೂಡ ನೀವು ಡಿಸೇಬಲ್ ಮಾಡ್ಕೋಬೋದು. ಸೊ ಈ ಆಪ್ಷನ್ಸ್ ಎಲ್ಲ ಪೇರೆಂಟಲ್ ಕಂಟ್ರೋಲ್ಸ್ ಅಂತ ಕರೀತಾರೆ. ಸೊ ಇದು ChatGPT ಅವ್ರು ತಂದ ಆಪ್ಷನ್ಸು. ಸೊ ನೋಡೋಣ ಹೇಗೆ ಜನಗಳು ಇದನ್ನು ಯೂಸ್ ಮಾಡ್ಕೋತಾರೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಬಂದು Snapchat. ನೀವು Snapchat use ಮಾಡ್ತಾರೆ ನಿಮಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ಮೇಲೆ ನೀವು ಸ್ಟೋರೇಜ್ ಸ್ಪೇಸ್ಗೋಸ್ಕರ ಸಬ್ಸ್ಕ್ರಿಪ್ಷನ್ ಪೇ ಮಾಡಬೇಕಾಗುತ್ತೆ. ಎಸ್, ಈ ಆಪ್ಷನ್ನ Snapchat introduce ಮಾಡ್ತಿದೆ. ಈಗಾಗಲೇ US ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಈಗ ಜಸ್ಟ್ 5 GB of ಸ್ಟೋರೇಜ್ನ ಫ್ರೀಯಾಗಿ ಕೊಡ್ತಿದೆ Snapchat. 5 GB ನಂತರ ನಿಮಗೆ ಎಕ್ಸ್ಟ್ರಾ ಸ್ಟೋರೇಜ್ ಸ್ಪೇಸ್ ಬೇಕು ಅಂದರೆ ನೀವು $2 ಪೇ ಮಾಡಬೇಕಾಗುತ್ತೆ. ಆ $2ಗೆ ನಿಮಗೆ 100 GB storage ಸ್ಪೇಸ್ಗೆ ಎಕ್ಸ್ಟೆಂಡ್ ಮಾಡ್ತಾರೆ Snapchat ಅವರು. ಇದಕ್ಕೆ ತರೋ ಕಾರಣ ಏನು ಅಂದರೆ, ಈಗ Snapchat ಕ್ಲೌಡಲ್ಲಿ 1 ಟ್ರಿಲಿಯನ್ ಫೋಟೋಸ್ ಸೇವ್ ಆಗಿದೆಯಂತೆ. ಸೊ ಇದನ್ನು ಅವರು ಸಬ್ಸ್ಕ್ರಿಪ್ಷನ್ ಮಾಡೆಲ್ಗೆ ಕನ್ವರ್ಟ್ ಮಾಡ್ತಿದ್ದಾರೆ. ಇನ್ನು ಎಕ್ಸ್ಪರ್ಟ್ಸ್ ಪ್ರಕಾರ ಇನ್ನೊಂದು 2 ಮಂತ್ಸಲ್ಲಿ ಇದು ಇಂಡಿಯಾಗೆ ಕೂಡ ತೊಗೊಂಬರ್ತಿದ್ದಾರೆ. ಸೊ ಇಂಡಿಯಾಗೆ ತೊಗೊಂಬಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ಇವತ್ತಿನ TechNews. ಇದೇ ಥರ TechNews ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ನನಗೆ ನಿಮ್ಮ ಸಪೋರ್ಟ್ ಬೇಕು. ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೈನಿಂಗ್ ಆಫ್, ನಾನು ನಿಮ್ಮ Anamika. ಜೈ ಹಿಂದ್, ಜೈ ಕರ್ನಾಟಕ.